ಸ್ನೇಹಿತರೆ, ಇವರು ಜಿ ವಸೀಮ್ ಅಂತೇಳಿ. ವೀಲ್ ಚೇರ್ ಕಟ್ಟಾಗಿರುವಂಥದ್ದು ಏನಾದರೂ ಮೇಂಟೆನೆನ್ಸ್ ಇದ್ದರೆ ಅವರು ಮಾಡಿಕೊಡ್ತಾರೆ. ನೋಡಿ, ಇವತ್ತು ಈಗ ನನ್ನ ಆಫೀಸ್ಗೆ ಬಂದರು. ನಮ್ಮದು ಆಫೀಸಿದ್ದು ಚೇರ್ ಕಟ್ಟಾಗಿತ್ತು, ಈಗ ರಿಪೇರಿ ಮಾಡಲಿಕ್ಕೆ ಅಂತೇಳಿ ಬಂದಿದ್ದಾರೆ. ಎಲ್ಲೋ ಸಿಕ್ಕಿದ್ರು ನಮ್ಮ ಯೋಹನ್ ಅವರಿಗೆ. ಸಿಕ್ಕಿದವರನ್ನು ಅವರು ಕರ್ಕೊಂಡು ಬಂದರು. ವೀಲ್ ಚೇರೆಲ್ಲ ಕಟ್ಟಾಗಿರುವಂಥದ್ದು, ನಾವು ಆ ಕೆಳಗಡೆದ್ದು ವೀಲ್ ಕಟ್ಟಾದ ಕೂಡಲೇ ನಾವು ಅದನ್ನು ಚೇರನ್ನೇ ರಿಜೆಕ್ಟ್ ಮಾಡುವಂಥ ಸ್ಥಿತಿಗೆ ಹೋಗ್ತೀವಿ. ಹಾಗಾಗಿ ಆ ಸುಮ್ಮನೆ ರಿಜೆಕ್ಟ್ ಮಾಡುವ ಬದಲು ಅದನ್ನು ದುರಸ್ತಿ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಅವರು ನಮ್ಮ ಯೋಹನ ಎಗೋನಿ ಅವರು ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೊಳ್ತಾರೆ. ನಾನು ವಿಡಿಯೋ ರೆಕಾರ್ಡನ್ನು ಮಾಡ್ಕೊಳ್ತೇನೆ. ಯೋಹನ್ ಅವರು ಅವ್ರ ಹತ್ರ ನೀವು ಮಾತಾಡಬೇಕು. ನಮ್ಮದು ಹಿಂದಿ ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ, ಅವರು ಹಿಂದಿಯವರಾಗಿರೋದ್ರಿಂದ ಅವರ ಮೊಬೈಲ್ ನಂಬರನ್ನು ಕೇಳಿ, ಅವರು ಏನೆಲ್ಲ ಕೆಲಸ ಮಾಡ್ತಾರೆ ಅಂತ ಕೇಳಿ.
ऐसा चेयर आपको सभी रेडी करते हैं?
हाँ सर, हाँ, ओके करता हाँ सर।
टोटल?
हाँ, सब सर, कोई चेयर हो, सब चेयर करता हूँ।
रेट भी एकदम रिजनेबल रेट है ना?
हाँ, रेट, हाँ, ओके।
ಐಟಮ್ಸ್ನು ಇದೆಯಾ? ಈಗ ಇವ್ರ ಹತ್ರ ಕಟ್ಟಾಗಿದೆ ಯೋಹನ, ನಮ್ಮದು ಒಂದು ಚೇರ್ ಇದ್ದು ಪೀಸ್ ಕಟ್ಟಾಗಿದೆ, ವೀಲ್ ಚೇರ್ ಇದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಇವ್ರ ಹತ್ರ ಐಟಮ್ಸ್ ಇದೆಯಾ?
सब भी है, कटे हुए ऐसे सामान क्या होना, स्क्रू, पैनल?
हाँ, स्क्रू अपने सर्विस सब करता हूँ, सर्विस, कपड़ा वपड़ा सब करता हूँ।
नहीं, आपका ये सब आइटम आपके पास है क्या?
हाँ, है मेरे पास आइटम। हाँ, पूरा पूरा सेट मिलता है अपना पास। पूरा अपना पूरा सेट मिलता है, हर आइटम मिलता, मशीन मिलता, बेल्स मिलता, बिल मिलता।
ಇವರು ಈಗ ಇವ್ರು ಎಷ್ಟು ದಿನ ಇರ್ತಾರೆ? ಡೈಲಿ ಇಲ್ಲೇ ಇರ್ತಾರೆ?
आप दांडेली में रहते हैं क्या?
हाँ, हैंडल मिलता, हैंडल मिलता।
नहीं, दांडेली में आप यहीं इस गांव में रहते हैं?
हाँ, ये गाँव में रहता है, हुगली।
हुगली में रहते हैं?
हाँ, हुगली में।
ನಂಬರ್?
आपके नंबर?
नंबर है।
आपका नंबर बोलो।
6361262013.
ಓಕೆ, ನೋಡಿ, ಯಾರು ಅವರು ಇವತ್ತು ಈಗ ದಾಂಡೇಲಿಯಲ್ಲಿ ಇದ್ದಾರೆ. ನೀವು ಇನ್ನೂ ಸ್ವಲ್ಪ ದಿನ ಇರ್ಬೋದು. ಯಾರಾದರೂ ಚೇರ್, ವೀಲ್ ಚೇರ್ ಕಟ್ಟಾಗಿರುವಂಥದ್ದು ಅಥವಾ ಅದರ ದುರಸ್ತಿ ಇದ್ದರೆ ಅವ್ರ ಹತ್ರ ಮೆಟೀರಿಯಲ್ನೂ ಇದೆ ಅದನ್ನು ರಿಪೇರಿ ಮಾಡಲಿಕ್ಕೆ. ಮತ್ತು ಏನು ಯಾವ ಪಾರ್ಟ್ ಹೋಗಿದೆ ಆ ಪಾರ್ಟನ್ನು ಅವರು ಹಾಕಿ ಅದನ್ನು ನಿಮ್ಮ ಕುರ್ಚಿಗಳನ್ನು ರಿಪೇರಿ ಮಾಡಿ ಕೊಡ್ತಾರೆ. ಅವರನ್ನು ಕಾಂಟ್ಯಾಕ್ಟ್ ಆಗಬೇಕು ಅಂತಿದ್ದರೆ ನಾನು ಸ್ಕ್ರೀನಲ್ಲಿ ಅವ್ರದ್ದು ನಂಬರ್ ಇದೆ, ಅವ್ರದ್ದು ಹೆಸರಿದೆ, ನೀವು ಸಂಪರ್ಕಿಸ್ಬೋದು.
जी।